ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಜಿ ಪಿ ಪಾಟೀಲ್ ಕುಸಿದು ಹೋಗಿದ್ದಾರೆ. ಗೆದ್ದು ಬೀಗಿದ ಜಿ ಪಿ ಪಾಟೀಲ್ ಇವತ್ತು ಸೋತು ಅವಮಾನಕ್ಕೀಡಾಗ್ತಿದ್ದಾರೆ. ಹಾಗಿದ್ರೆ ಜಿ ಪಿ ಪಾಟೀಲ್ ಕೋಪಕ್ಕೆ ಇಲ್ಲಿ ಭಸ್ಮವಾಗಿ ಬಿಡ್ತಾರೆ ಭಾರ್ಗವಿ ಅರ್ಜುನ್. ಬೃಂದ ಮಾಡಿದ ಕುತಂತ್ರಕ್ಕೆ ಇವತ್ತು ಭಾರ್ಗವಿ ಮತ್ತೆ ಅರ್ಜುನ ಮನೆಯಿಂದ ಹೊರಗಡೆ ದಪ್ತಿದ್ದಾರೆ ಜಿ ಪಿ ಪಾಟೀಲ್. ಏನಾಯ್ತು, ಏನ್ ಕತೆ? ಜೊತೆಗೆ ಇಲ್ಲಿ ಶಕ್ತಿ ಪ್ರಸಾದ ಜಿ ಪಿ ಭಾರ್ಗವಿ ಮೇಲೇನೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾದ್ರ ಏನಾಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ ನಿಜಕ್ಕೂ ಕೂಡ ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ಸತ್ಯವನ್ನ ಗೆಲ್ಲಿಸಿದ್ದಾರೆ, ನ್ಯಾಯ ಸತ್ಯಕ್ಕೆ ನ್ಯಾಯ ಸಿಕ್ಕಿದೆ. ಆದರೆ ಇವತ್ತು ಜಿ ಪಿ ಪಾಟೀಲ್ ತನ್ನ ಮಗ ಹಾಗೆ ಸೊಸೆಯಿಂದ ಅನುಭವಿಸಿದ ನೋವಿಗೆ ಕುಸಿದು ಹೋಗಿದ್ದಾರೆ. ಈ ಕಡೆ ಡೈನಿಂಗ್ ಟೇಬಲ್ ಅಲ್ಲಿ ಊಟಕ್ಕೆ ಅಂತ ಕೂತ್ಕೊಂಡಾಗ ಅಲ್ಲಿ ಭಾರ್ಗವಿ ಕೂಡ ಬರ್ತಾಳೆ. ಆಗ ಶಕುಂತಲ್ ಅವರು ಭಾರ್ಗವಿ ಕೂತ್ಕೋ ಊಟಕ್ಕೆ ಅಂದಾಗ ಇಲ್ಲಿ ನಿಜವಾಗ್ಲೂ ಭಾರ್ಗವಿಗೆ ಮುಜುಗರವಾಗ್ತದೆ. ಪರವಾಗಿಲ್ಲ ಕೂತ್ಕೋ, ಅದ್ಯಾಕೆ ಕೂತ್ಕೊಳ್ದೆ ನೀನು ಎದ್ದು ಹೋಗ್ತಾ ಇದೆಯಾ, ಕೂತ್ಕೋ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಭಾರ್ಗವಿ ಕೂತ್ಕೋತಿದ್ದಾಗನ ಈ ಕಡೆ ಜಿ ಪಿ ಪಾಟೀಲ್ನ ಎದ್ದು ನಿಂತ್ಕೊಂಡ್ಬಿಡ್ತಾರೆ. ಯಾಕೆ ಜಿ ಪಿ ನಿಜಕ್ಕೂ ನಿನ್ನ ಸೊಸೆಯಿಂದ ಸೋತ್ ಹೋದೆ ಅನ್ನೋ ಅವಮಾನಕ್ಕೆ ಎದ್ದು ನಿಂತ್ಕೋತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಅಯ್ಯೋ ಅಂತ ಹೇಳಿ ಆಕೆ ಕೂಡ ಎದ್ದು ನಿಂತ್ಕೊಂಡಾಗ ನೀನು ಯಾಕೆ ಇಷ್ಟು ಗಾಬರಿ ಆಗ್ತಿದ್ಯಾ, ಆ ರೀತಿ ಏನಿಲ್ಲ, ಪಾಪ ಅವನು ನಿನ್ನ ಮುಂದೆ ಸೋತಿದ್ದಾನಲ್ವಾ, ನೀನು ಅವನನ್ನ ಸೋಲ್ಸಿದ್ಯಾ ಅಲ್ವಾ, ಅದಕ್ಕೋಸ್ಕರ ಅವನು ನಿನಗೆ ಗೌರವ ಕೊಟ್ಟು ಎದ್ದು ನಿಂತ್ಕೋತಿದ್ದಾನೆ ಅಂತ ಹೇಳಿ ಮಗ ಜಿ ಪಿಯನ್ನೇ ಛೇಡಿಸ್ತಿದ್ದಾರೆ ಇಲ್ಲಿ ಅಮ್ಮ. ಈ ಕಡೆ ಜಿ ಪಿ ಪಾಟೀಲ್ ಸಿಡಿದು ಹೋಗ್ತಾ ಇದ್ರೆ ಅತ್ತ ಕಡೆ ಬೃಂದ ಏನಜ್ಜಿ ಮಾತಾಡ್ತಾ ಇದ್ದೀರಾ, ಏ ಭಾರ್ಗವಿ ನಿನಗೆ ನನ್ನ ಮಾವನ ನೆಮ್ಮದಿಯಾಗಿ ಊಟ ಮಾಡೋದಕ್ಕೂ ಕೂಡ ಬಿಡೋಕ್ಕಾಗೋದಿಲ್ವಾ, ಯಾಕೆ ಅವಮಾನ ಮಾಡಬೇಕು ಅಂತ ಇಲ್ಗೂ ಕೂಡ ಬಂದಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಸಾಕ್ಷಿ ಅವರು ಹೌದು ಅವಮಾನ ಮಾಡೋಕೆ ಅಂತ ಬಂದಿದ್ದಾರೆ, ಇನ್ನೇನಿಗೆ ಬಂದಿರ್ತಾರೆ, ಮಾಡ್ತಿರೋದೇ ಅದೇ ಕೆಲಸ ಅಲ್ವಾ ಅಂತ ಹೇಳ್ತಾರೆ. ಈ ಕಡೆ ಜಿ ಪಿ ಕೂಡ ಸಿಡಿದು ಹೋಗ್ತಿದ್ದಾರೆ. ಏನು ಮೆರೀತಾ ಇದ್ದೀರಾ ನೀವೆಲ್ಲರೂ ಸೇರ್ಕೊಂಡು ನನ್ನ ಸೋಲ್ಸ್ಬಿಟ್ಟಿದ್ದೀನಿ ಅಂತ ಅಂತ ಹೇಳ್ತಿದ್ದಾಗೆ ಅರ್ಜುನ್ ಕೂಡ ಬರ್ತಾರೆ. ಅರ್ಜುನ್ ಕೂಡ ಬರ್ತಿದ್ದಾಗೆ ಅಪ್ಪ ನಿಜಕ್ಕೂ ಕೂಡ ಎಷ್ಟು ಖುಷಿ ಆಗ್ತದೆ ಗೊತ್ತಾ ನಿಮ್ಮನ್ನ ನೋಡಿದ್ರೆ, ಯಾಕಂದ್ರೆ ಅದಕ್ಕೆ ನಾನು ನೋಡಿದ್ರೆ ಇನ್ನೂ ಖುಷಿ ಆಗತ್ತೆ, ಯಾಕಂದ್ರೆ ನೀವು ಸೋಲನ್ನ ಎಷ್ಟು ಸುಲಭವಾಗಿ ತಗೊಂಡ್ರಿ, ಜೊತೆಗೆ ನೀವು ಅದನ್ನ ಅರ್ಥ ಮಾಡ್ಕೊಂಡ್ರಿ. ಅದಕ್ಕೆ ಅಂತೂ ಮೀಡಿಯಾದವ್ರ ಮುಂದೆ ನಿಮ್ಮನ್ನ ಎಷ್ಟು ಮೆಚ್ಕೊಂಡು ಮಾತಾಡಿದ್ರು, ಅದನ್ನೆಲ್ಲ ಕೇಳಿಸ್ಕೊಂಡು ನಾನು ಭಾರ್ಗವಿ ಎಷ್ಟು ಖುಷಿ ಪಡ್ತಿದ್ವಿ ಗೊತ್ತಾ, ನಂಗೆ ಅರ್ಥ ಆಗಿತ್ತು ಅಪ್ಪ ನೀವು ಖಂಡಿತ ಇದನ್ನ ತುಂಬಾನೇ ಕೂಲಾಗಿ ತಗೋತೀರಾ ಅಂತ ಅಂತ ಅರ್ಜುನ್ ಹೇಳಿದಾಗ ಇಲ್ಲಿ ಜಿ ಪಿ ಪಾಟೀಲ್ ಸಿಡಿದು ಹೇಳ್ತಾರ, ಏನು ಮಾತಾಡ್ತಿದ್ಯಾ ನೀನು, ನಾನು ಹೇಳಿದಾಗ ಒಂದಿನ ಕೂಡ ನೀನು ಲಾಯರ್ ಕೋಟನ್ನು ಹಾಕೊಂಡು ಕೋರ್ಟ್ಗೆ ಬರಲಿಲ್ಲ, ಎಷ್ಟು ಮಟ್ಟಿಗೆ ಹೇಳ್ದೆ ನೀನು ಲಾಯರ್ ಆಗು ಅಂತ ಹೇಳಿ, ಆದರೆ ನನ್ನ ಮಾತನ್ನು ಅವತ್ತು ಕೇಳಿಲ್ಲ. ಆದರೆ ಇವತ್ತು ನಿನ್ನ ಹೆಂಡತಿಗೋಸ್ಕರ ಅವಳನ್ನು ಗೆಲ್ಸೋಕ್ಕೋಸ್ಕರ ನೀನು ನನ್ನ ಮುಂದೆ ಬಂದು ನಿಂತ್ಕೊಂಡು ನನ್ನನ್ನೇ ಸೋಲ್ಸಿದ್ಯಾ ಅಲ್ವಾ, ನನಗೆ ಗೊತ್ತದೆ ನಿಮ್ಮ ಇಂಟೆನ್ಷನ್ನೇ ನನ್ನನ್ನು ಆಡ್ಕೊಳ್ಳೋದು ಅಂತ, ಅದಕ್ಕೆ ಆಡ್ಕೊಳ್ಳೋಕೆ ಅಂತಾನೇ ನೀವಿಬ್ರು ಇಲ್ಲಿ ಬಂದಿದ್ರ ಅಲ್ವಾ ಅಂತ ಕೇಳ್ತಿದ್ದಾರೆ ಜಿ ಪಿ ಪಾಟೀಲ್. ಇಲ್ಲ ಅಪ್ಪ ನೀವು ತಪ್ಪು ತಿಳ್ಕೊತಿದ್ರ ಅಂತ ಹೇಳಿ ಅರ್ಜುನ್ ಹೇಳ್ತಾ ಇದ್ರೆ ಅತ್ತ ಕಡೆ ಭಾರ್ಗವಿ ಕೂಡ, ದಯವಿಟ್ಟು ಮಾವ ನೀವು ಮನೆ ವಿಷಯನ ಮನೆಗೆ ಇಡಿ, ದಯವಿಟ್ಟು ಕೋರ್ಟಲ್ಲಿ ನಾನು ಬೇಕು ಅಂತ ಉದ್ದೇಶಪೂರ್ವಕವಾಗಿ ನಿಮ್ಮನ್ನ ಸೋಲಿಸಿ ಅವಮಾನ ಮಾಡಬೇಕು ಅಂತ ಮಾಡಿದ್ದಲ್ಲ, ಅದು ಸತ್ಯಕ್ಕೆ ನ್ಯಾಯ ಸಿಗಬೇಕು ಅಂತಷ್ಟೇ ಹೋರಾಟ ಮಾಡಿದ್ದು, ಅದನ್ನ ಮನೆಗೆ ತರಬೇಡಿ ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ನಾಟಕ ಮಾಡಬೇಡಿ ನೀವಿಬ್ರು ಕೂಡ, ನೀವಿಬ್ರು ನನ್ನನ್ನು ಇಂಟೆನ್ಷನಲ್ಲೇ ಸೋಲ್ಸಿದ್ದು ಅಂತ ಗೊತ್ತದೆ, ಹಾಗಂದು ಮಾತ್ರಕ್ಕೆ ನಿನ್ನ ಹೆಂಡತಿ ಗೆದ್ದಿದ್ದಾಳೆ ಅಂದ್ರೆ ನಿನ್ನ ಹೆಂಡತಿ ನನ್ನನ್ನು ಸೋಲ್ಸಿ ಗೆದ್ದಿದ್ದಾಳೆ ಅಂತ ಅಲ್ಲ, ನಿನ್ನ ಹೆಂಡತಿ ನನ್ನ ಮುಂದೆ ಏನೇನು ಅಲ್ಲ, ಆದರೆ ಅವಳ ಅದೃಷ್ಟ ಚೆನ್ನಾಗಿತ್ತು, ಅದಕ್ಕೋಸ್ಕರನೇ ನಾನು ಸೋತ್ ಹೋದೆ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ತದನಂತರ ನನ್ನ ಸೊಸೆ ಬೃಂದ ಇದ್ದಾಳಲ್ವಾ, ಬೃಂದ ಇಂದಾನೆ ಇವತ್ತು ನನ್ನ ಮರ್ಯಾದೆ ಉಳಿದಿರೋದು, ಅವಳು ಇಲ್ಲ ಅಂದಿದ್ರೆ ನನ್ನ ಮರ್ಯಾದೆ ಮೂರು ಪೈಸಕ್ಕೆ ಹರಾಜು ಆಗ್ಬಿಡ್ತಾ ಇತ್ತು ಅಂತ ಹೇಳಿ ಜೆ ಪಿ ಪಾಟೀಲ್ ಸಿಡಿದೆದ್ದು ಅಲ್ಲಿಂದ ಊಟ ಮಾಡದೆ ಹೊರಡ್ತಿರ್ತಾರೆ. ಈ ಕಡೆ ಜೆ ಪಿ ದಯವಿಟ್ಟು ಊಟ ಮಾಡಿ ಹೋಗಬೇಡಿ, ಯಾಕೆ ಊಟ ಮಾಡದೆ ಎದ್ದು ಹೋಗ್ತಿದ್ರ ಅಂತಕ ಇಲ್ಲ, ಇವ್ರನ್ನ ನೋಡ್ಕೊಂಡು ನನ್ನ ಹೊಟ್ಟೆಗೆ ಊಟ ಸೇರೋದಿಲ್ಲ ಅಂತ ಹೇಳಿ ಹೊರಟೆ ಬಿಡ್ತಾರೆ. ತದನಂತರ ಇಲ್ಲಿ ನಿರ್ಮಲ್ ಅವರು, ಏನೇ ನಿನ್ನಿಂದಾಗಿ ನನ್ನ ಗಂಡ ನೆಮ್ಮದಿನೇ ಹಾಳಾಗೋಯ್ತು, ಈಗ ನೆಮ್ಮದಿಯಾಗಿ ನೀನು ಮತ್ತೆ ನಿನ್ನ ಗಂಡ ಇಬ್ರು ಕುಟ್ಕೊಂಡು ಊಟ ಮಾಡಿ, ಏನು ಮಗನೇ ನೀನು ಹೆಂಡತಿ ಸರ್ಗನ್ ಇಟ್ಕೊಂಡು ಅಪ್ಪನ ಮಾತಿಗೆ ಬೆಲೆ ಕೊಡ್ದೆ ಅಪ್ಪನ ಮುಂದೆನೆ ಮರ್ಯಾದೆ ತೆಗೆದುಬಿಟ್ಟೆ ಅಲ್ವಾ, ನಿಜಕ್ಕೂ ನಿನ್ನಂತವನಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಈಗ ಚೆನ್ನಾಗಿ ಊಟ ಮಾಡಿ ಅಂತ ಹೇಳಿ ನಿರ್ಮಲಾ ಕೂಡ ಅಲ್ಲಿಂದ ಎದ್ದು ಹೋಗ್ಬಿಡ್ತಾರೆ. ಈ ಕಡೆ ಬೃಂದ ಕೂಡ ಮಾವನ್ ಬಳಿಗೆ ಹೋಗಿದ್ದಾಳೆ. ಈ ಕಡೆ ಶಕ್ತಿ ಪ್ರಸಾದ್ ಅವರು ಕುಡಿದು ತಮ್ಮ ನೋವನ್ನ ಕಡಿಮೆ ಮಾಡ್ಕೋತಾ ಇದ್ರೆ ಅಲ್ಲಿಗೆ ವಂದನ ಬರ್ತಾಳ. ವಂದನಾಗೂ ಕೂಡ ತುಂಬಾನೇ ಹಿಂಸೆ ಆಗ್ತದೆ. ಎಲ್ಲ ಫ್ರೆಂಡ್ಸ್ ಕೂಡ ಕಾಲ್ ಮಾಡಿ ಏನಾಯ್ತು ಏನಾಯ್ತು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದರಿಂದ ಹಿರ್ಸು ಮೋರ್ಸಾದಂತ ವಂದನ ಫೋನ್ನ ಸ್ವಿಚ್ ಆಫ್ ಮಾಡಿದಾಳೆ. ನಂತರ ಅದೇ ಸಿಟ್ಟಲ್ಲಿ ಬರ್ತಾಳೆ, ಏನಪ್ಪ ಪಾರ್ಟಿ ಮಾಡ್ತಿದ್ರಾ, ವಿಕ್ಕಿ ಮತ್ತೆ ಅಮ್ಮ ಜೈಲ್ಗೆ ಹೋಗಿದ್ದಾರೆ ಅಂತ ನಿಮ್ಗೆ ಏನೂ ಕೂಡ ನೋವೇ ಆಗ್ತಿಲ್ವಾ ಅಂತ ವಂದನ ಕೇಳಿದಕ್ಕೆ ಏನು ಹೇಳ್ತಿದ್ಯಾ ಮಗಳೇ, ನನಗೆ ನೋವಾಗ್ತಿಲ್ಲ ಅಂತ ಮಾತನಾಡ್ತಿದ್ಯಾ? ಹೌದೌದು ನನಗೆ ನೋವಾಗ್ತಿಲ್ಲ, ಯಾಕೆ ಹೇಳು, ನನ್ನ ಮಗ ಮತ್ತೆ ನನ್ನ ಮಗಳು ಇಬ್ಬರು ಕೂಡ ತುಂಬ ಚೆನ್ನಾಗಿದ್ದಾರಲ್ವಾ, ಅದಕ್ಕೋಸ್ಕರನೇ ನಾನು ಪಾರ್ಟಿ ಮಾಡ್ತಿದ್ದೀನಿ. ನಿಜ ನೀನು ಹೇಳೋ ರೀತಿ ನಾನು ಚೆನ್ನಾಗಿರ್ಬೇಕು ಅಂದಿದ್ರೆ ನಿನಗೆ ಅರ್ಜುನ್ ಸಿಕ್ಕಿದ್ರು, ನನ್ನ ಮಗ ವಿಕ್ಕಿ ಬಿಡುಗಡೆ ಆಗಿದ್ರು ನಾನು ಪಾರ್ಟಿ ಮಾಡ್ತಿದ್ದೆ. ನಾನು ಹೀಗೆ ಯಾವ ಖುಷಿಗೆ ಅಂತ ಪಾರ್ಟಿ ಮಾಡಲಿ? ನಿಜಕ್ಕೂ ನಾನು ಬರ್ತಿರೋ ಕೋಪಕ್ಕೆ ಭಾರ್ಗವಿನ ನಿ ಸಹಾಯಿಸ್ಬಿಡ್ಬೇಕು ಅಂತ ಅನ್ನಿಸ್ತದೆ. ಆದರೆ ಏನು ಮಾಡೋಕ್ಕಾಗತ್ತೆ, ನನ್ನ ಅಧಿಕಾರ ಪದವಿ ಅದನ್ನು ಉಳಿಸ್ಕೋಬೇಕಾಗಿದೆ. ಇವತ್ತು ನಾನೇನಾದರೂ ತಪ್ಪು ಮಾಡಿದ್ರೆ ಎಡವಟ್ಟು ಮಾಡ್ಕೊಂಡಂಗಾಗತ್ತೆ. ತಾಳ್ಮೆಯನ್ನು ಉಳಿಸ್ಕೋಬೇಕಾಗತ್ತೆ. ತಾಳ್ಮೆ ಇಲ್ಲದೆ ಮಾಡ್ಕೊಂಡಿರೋ ಎಡವಟ್ಗೆನೆ ಇವತ್ತೆಲ್ಲ ಅನುಭವಿಸ್ತಿರೋದು. ಮತ್ತೆ ತಾಳ್ಮೆ ಕಟ್ಟು ಮತ್ತೊಂದು ಎಡವಟ್ಟನ್ನು ಮಾಡ್ಕೊಳ್ಳೋದಿಲ್ಲ ನಾನು ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ಜೊತೆಗೆ ಈ ಅಧಿಕಾರ ಎಲ್ಲವನ್ನ ಕೂಡ ನಾನು ಉಳಿಸ್ಕೊಳ್ಳೇಬೇಕು, ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಹಳೆ ಶಕ್ತಿ ಪ್ರಸಾದ್ ಆಗಿದ್ದಿದ್ರೆ ಖಂಡಿತ ಭಾರ್ಗವಿ ಕಥೆಯನ್ನ ಇಷ್ಟೊತ್ತಿಗೆ ಮುಗಿಸ್ಬಿಡ್ತಿದ್ದೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಮಗಳ ಹತ್ರ ಹೇಳ್ತಾರೆ. ನಂತರ ಮುಖ್ಯಮಂತ್ರಿಗಳು ಕಾಲ್ ಮಾಡ್ತಾರೆ. ಈ ಕಡೆ ಪಿ ಎ ಹೇಳ್ತಿದ್ದಾರೆ, ಇಲ್ಲ ನಾನು ಕಾಲ್ ರಿಸೀವ್ ಮಾಡಲ್ಲ, ಅವ್ರು ಏನು ಹೇಳ್ತಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಪಕ್ಷದಲ್ಲೇ ನಿಮಗೆ ಕೆಟ್ಟ ಹೆಸರು ಬರ್ತದೆ, ನಿಮ್ಮ ಹೆಂಡತಿ ಮಗ ಜೈಲ್ಗೆ ಹೋಗಿದ್ದಾಯ್ತು, ಅವರಂತೂ ಹೊರಗಡೆ ಬರೋದಿಲ್ಲ, ನೀವೇ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಅವ್ರು ತಪ್ಪು ಮಾಡಿದ್ದಾರೆ ಅಂತ, ಆಗ ಪಕ್ಷದಲ್ಲಿ ಸ್ಥಾನಮಾನ ಉಳಿಸ್ಕೋಬೋದು, ಮಂತ್ರಿ ಪದವಿಯನ್ನು ಕೂಡ ಉಳಿಸ್ಕೋಬೋದು ಅಂತ ಹೇಳ್ತಾರೆ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಜೊತೆಗೆ ನನಗೆ ಮಂತ್ರಿಗಿರಿ ಬೇಕೇ ಬೇಕಾಗದ, ಅಧಿಕಾರ ಇಲ್ಲದೆ ಖಂಡಿತವಾಗ್ಲೂ ನಾನು ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳಿದಾಗ ನೀವೇನು ಯೋಚನೆ ಮಾಡಬೇಡಿಯಪ್ಪ, ಖಂಡಿತವಾಗ್ಲೂ ಜೆ ಪಿ ಅಂಕಲ್ ನಂಬ್ಕೊಂಡು ನಾವು ಏನೂ ಕೂಡ ಮಾಡೋಕ್ಕೂ ಆಗಲಿಲ್ಲ, ಖಂಡಿತವಾಗ್ಲೂ ಇನ್ನು ಮುಂದೆ ನಾನು ಯಾರೂ ನಂಬೋದಿಲ್ಲ, ಯಾರ ವಿರುದ್ಧ ಹೇಗೆ ನಾನು ತಿರುಗಿ ಬೀಳಬೇಕು ಅನ್ನೋದು ತುಂಬ ಚೆನ್ನಾಗಿ ನನಗೆ ಗೊತ್ತದೆ. ಇನ್ನೇನೇ ಮಾಡಿದ್ರು ನಾನೇ ಮಾಡ್ತೀನಿ. ಈಗ ಆಲ್ರೆಡಿ ನಿಮಗೆ ಒಂದು ಫಂಕ್ಷನಲ್ಲಿ ಸನ್ಮಾನನ ಅರೇಂಜ್ ಮಾಡಿದ್ದೀನಿ. ಅಲ್ಲಿ ನೀವು ಏನು ಹೇಳಬೇಕು ಆ ರೀತಿ ಜನಗಳ ಮುಂದೆ ಮಾತಾಡಿ ಜನಗಳ ಮನಸ್ಸನ್ನು ಬದಲಾಯಿಸಿ ನಿಮ್ಮ ಕಡೆ ಸೆಳ್ಕೊಳ್ಳಿ ಅಂತ ಹೇಳಿ ವಂದನ ಹೇಳ್ತಾಳೆ. ಅದ ಕಡೆ ಜಿ ಪಿ ಪಾಟೀಲ್ ಬಳಿಗೆ ಬೃಂದ ಹೋಗಿದ್ದಾಳೆ. ಬೃಂದ ಹೋಗಿದೆ, ದಯವಿಟ್ಟು ಮಾವ ಊಟ ಮಾಡಿ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಇಲ್ಲ ಖಂಡಿತ ಬೃಂದ, ನನಗೆ ಊಟ ಸೇರೋದಿಲ್ಲ. ಅವ್ರ ಮುಂದೆ ಕೂತ್ಕೊಂಡು ಊಟ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗತ್ತಾ? ಅವ್ರ ಮುಂದೆ ನಾನು ಸೋತು ಅವ್ರ ಮುಂದೆ ಕುತ್ಕೊಳ್ಳೋದು ನನ್ನಿಂದ ಸಹಿಸೋಕ್ಕಾಗ್ತಿಲ್ಲ. ಅವ್ರ ಮುಖ ನೋಡಿದ್ರೇ ನನಗಾಗೋದಿಲ್ಲ. ನನ್ನ ಮಗ ಅವನು, ನನ್ನ ಮಗ ಆಗಿದ್ಕೊಂಡು ಎಂಥದ್ದೆಲ್ಲ ಮಾಡಿಬಿಟ್ಟ ನನಗೆ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಿದ್ರೆ, ದಯವಿಟ್ಟು ಮಾವ ನೀವು ಅರ್ಜುನ್ ಬಗ್ಗೆ ಏನೂ ಹೇಳಬೇಡಿ, ಇದಕ್ಕೆಲ್ಲ ಕೀಲಿಕೈ ಯಾರು ಹೇಳಿ? ಖಂಡಿತವಾಗ್ಲೂ ಆ ಭಾರ್ಗವಿ, ಆ ಭಾರ್ಗವಿಯಿಂದನೇ ಇಷ್ಟೆಲ್ಲ ಆಗ್ತಿರೋದು, ಅವಳೆ ಚಾವಟಿ ಏಟನ್ನ ಕೊಡ್ತಿರೋದು ಅಂತ ಹೇಳಿ ವೃಂದ ಹೇಳಿದಾಗ ಈ ಕಡೆ ಮತ್ತಷ್ಟು ಜೆ ಪಿ ಪಾಟೀಲ್ ಸಿಡಿದು ಹೇಳ್ತಾರೆ. ಅಷ್ಟರಲ್ಲಿ ಅರ್ಜುನ್ ಕೂಡ ಅಲ್ಲಿ ಅಪ್ಪನ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳಿ ಬರ್ತಾರೆ. ಬಾಗ್ಲತ್ರನೇ ನಿಂತ್ಕೊಂಡಿದ್ದಾರೆ. ಈ ಕಡೆ ಜೆ ಪಿ ಪಾಟೀಲ್ ವೃಂದ ಹತ್ರ, ಏನ್ ವೃಂದ ನೀನು ಅರ್ಜುನ್ ಬಗ್ಗೆ ಮಾತನಾಡ್ತಿದ್ಯಾ ವಹಿಸ್ಕೊಂಡು? ಅವನೇನು ಕಡಿಮೆ ಅಲ್ಲ, ಅವನು ಬುದ್ಧಿ ಇಲ್ವಾ? ಅವನು ಕೂಡ ನನ್ನ ಮುಂದೆ ನಿಂತ್ಕೊಂಡು ನನ್ನ ವಿರುದ್ಧ ವಾದ ಮಾಡಿ ನನ್ನನ್ನೇ ಸೋಲ್ಸಿ ಮೆರೀತಾ ಇದ್ದಾನೆ. ನಿಜ ಹೇಳಬೇಕು ಅಂದ್ರೆ ಮಗನ್ಗಿಂತ ಸೊಸೆಯಾಗಿ ಬಂದಿರೋ ನೀನೇ ವಾಸೆ. ಅವನು ಹುಟ್ಟಿದಾಗಿಂದ ನನ್ನ ಜೊತೆ ಇದ್ದು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಆದರೆ ನೀನು ಮೂರು ದಿನದಲ್ಲೇ ನನ್ನನ್ನು ಅರ್ಥ ಮಾಡಿಕೊಂಡು ನನ್ನನ್ನು ಎಲ್ಲರ ಮುಂದೆ ನನ್ನ ಮರ್ಯಾದೆಯನ್ನು ಉಳಿಸ್ಬಿಟ್ಟ ಅಂತ ಹೇಳಿ ಜಿ ಪಿ ಪಾಟೀಲ್ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಅರ್ಜುನ್ ಅಲ್ಲಿಂದ ಹೊರಟ್ಬಿಡ್ತಾರೆ. ಅರ್ಜುನ್ ಅಲ್ಲಿಗೆ ಬಂದಿದ್ದದ್ದು ಜೆ ಪಿಗಾಗ್ಲಿ ಬೃಂದಾಗಾಗ್ಲಿ ಇಬ್ರಿಗೂ ಕೂಡ ಗೊತ್ತಿರಲಿಲ್ಲ. ಈ ಕಡೆ ಅವ್ರಗಳ ಮುಖ ನೋಡ್ಕೊಂಡು ನನಗೆ ಈ ಮನೇಲಿ ಇರೋದೇ ಕಷ್ಟ ಆಗ್ತಿದೆ ಅಂತ ಜೆ ಪಿ ಹೇಳಿದಾಗ, ಇಲ್ಲ ಮಾವ, ಖಂಡಿತ ನಿಮಗೆ ತೊಂದರೆ ಆಗೋ ತೊಂದರೆ ಕೊಡೋರು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು. ನಿಮಗೆ ಅವ್ರ ಮುಖ ನೋಡ್ಕೊಂಡು ಇರೋಕ್ಕಾಗೋದಿಲ್ಲ ಅಂದರೆ ಅವ್ರನ್ನ ಈ ಮನೆಯಿಂದ ನಾನು ಕಳಿಸ್ತೀನಿ. ನಿಮಗೆ ನಂಬಿಕೆ ಇದೆ ಅಲ್ವಾ, ನಾನು ಏನೇ ಮಾಡಿದ್ರು ಒಳ್ಳೆ ಕೆಲಸನೇ ಮಾಡ್ತೀನಿ ಈ ಮನೆಗೆ ಅಂತ ಅಂತ ಬೃಂದ ಹೇಳಿದಾಗ ಜೆ ಪಿ ಕೂಡ ಹೌದು ಅಂತ ಹೇಳ್ತಾರೆ. ಸರಿ ಮಾವ, ನೀವಿನ್ ತೊಂದರೆ ತಗೋಬೇಡಿ, ನೀವು ಆರಾಮಾಗಿರಿ ಅಂತ ಹೇಳಿ ಹೋಗಿದ್ದೆ. ಬೃಂದ ಅರ್ಜುನ್ ಹತ್ರ ಮಾತನಾಡ್ತಾಳ. ನೋಡು ಅರ್ಜುನ್, ಮಾವಂಗೆ ನಿಜಕ್ಕೂ ಕೂಡ ನಿಮ್ಮನ್ನ ನೋಡ್ಕೊಂಡು ಇರೋಕ್ಕಾಗ್ತಿಲ್ಲ, ಅವ್ರಿಗೆ ತುಂಬಾನೇ ನೋವಾಗ್ತದ. ಹಾಗಾಗಿ ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಮನೆ ಬಿಟ್ಟು ಹೊಟ್ಟು ಹೋಗ್ಬಿಡು ಅಂತ ಹೇಳ್ತಾರೆ. ಹಾಗಾಗಿ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಡಿಸೈಡ್ ಮಾಡ್ಕೊಂಡಿದ್ದೆ. ಅಪ್ಪನ ಹತ್ರ ಬಂದಿದ್ದೆ, ನೋಡಿ ಅಪ್ಪ, ನಾವು ಉದ್ದೇಶಪೂರ್ವಕವಾಗಿ ನಿಮ್ಮನ್ನ ಸೋಲ್ಸಿದ್ದಲ್ಲ, ಖಂಡಿತವಾಗ್ಲೂ ಸಂಧ್ಯಾಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡಿದ್ದಷ್ಟೇ. ಅದರಿಂದ ನಿಮಗೆ ಬೇಜಾರಾಗಿದೆ, ಕೋಪ ಬಂದಿದೆ, ಅರ್ಥ ಆಗತ್ತಾ? ಹಾಗಾಗಿ ನಾನು ಮತ್ತೆ ಭಾರ್ಗವಿ ಒಂದು ಡಿಸಿಷನ್ಗೆ ಬಂದಿದ್ದೀವಿ. ದಯವಿಟ್ಟು ಯಾರು ನಮ್ಮನ್ನ ಫೋರ್ಸ್ ಮಾಡಬೇಡಿ. ಅಪ್ಪಂಗೆ ಕೋಪ ಕಡಿಮೆ ಆಗೋ ತನಕ ಈ ಮನೆ ಈ ಮನೆಯಿಂದ ನಾವು ಹೊರಟ್ಬಿಡ್ತೀವಿ ಅಂದಾಗ ಯಾರು ನಿಮ್ಮನ್ನ ತಡೆಯೋಕೆ ಬರ್ ಬಂದಿದ್ದು? ಹೋಗ್ತೀನಿ ಅನ್ನೋರು ಮೊದಲು ಹೋಗ್ತಾ ಇರ್ಬೋದು, ನಿಮ್ಮನ್ನ ತಡೆಯೋರು ಯಾರೂ ಇಲ್ಲ ಅಂತ ಹೇಳಿ ಜಿ ಪಿ ಪಾಟೀಲ್ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ಮನೆಯಿಂದ ಹೊರದೂಡ್ತಿದ್ದಾರೆ. ಹಾಗಾದ್ರೆ ಸಿಡಿದದ್ದಂತಹ ಶಕ್ತಿ ಪ್ರಸಾದ್ ಹಾಗೆ ವಂದನ ಜಿ ಪಿ ಪಾಟೀಲ್ ಹಾಗೆ ಭಾರ್ಗವಿ ವಿರುದ್ಧ ಅಟ್ಯಾಕ್ ಮಾಡಿಸ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.